ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇದು ಸಿರಿಧಾನ್ಯಗಳಿಂದ ಇದು ಮಾಡೋಣ, ಕಿಚಡಿ ಮಾಡೋಣ. ನೋಡಿ, ಇದು ಇದರಲ್ಲಿ ಆರ್ಗ್ಯಾನಿಕ್ ಶಾಪಲ್ಲೆಲ್ಲ ಸಿಗುತ್ತೆ. ಎಲ್ಲ ಮಿಕ್ಸ್ ಮಾಡಿರ್ತಾರೆ ಇದರಲ್ಲಿ ಹೆಸರುಬೇಳೆ ಮತ್ತು ಇದು ಸಾಮೆ, ಸಜ್ಜೆ, ಇವೇನೇನಿರುತ್ತೋ ಸಿರಿಧಾನ್ಯಗಳು ಎಲ್ಲನೂ ಮಿಕ್ಸ್ ಮಾಡಿ ಪುಡಿ ಮಾಡಿರ್ತಾರೆ, ಸಿಗುತ್ತೆ ಇದು ಆರ್ಗ್ಯಾನಿಕ್ ಶಾಪುಗಳಲ್ಲೆಲ್ಲ. ಇವಾಗ ಇದು ಮಿಲೆಟ್ಸ್ ಇದೆಲ್ಲ ಇಟ್ಟಿರ್ತಾರಲ್ವ, ಅಂಥ ಕಡೆ ಕೇಳಿದ್ರೆ ಸಿಗುತ್ತೆ. ಇದು ನಾನು ಇದರಲ್ಲಿ ಮಲ್ಲೇಶ್ವರಮಲ್ಲಿ ಗ್ರೀನ್ ಪತ್ ಅಂತ ಇದೆ, ಅಲ್ಲಿ ತೊಗೊಂಡೆ, ಅಲ್ಲಿ ಸಿಗುತ್ತೆ ಅಲ್ಲಿ. ಬಟ್ ತುಂಬ ಚೆನ್ನಾಗೂ ಇರುತ್ತೆ ಕ್ವಾಲಿಟಿ ಎಲ್ಲನೂ. ಮಂತ್ರಿ ಸ್ಕ್ವೇರ್ ಆಪೋಸಿಟ್ ಬರುತ್ತೆ. ಅಲ್ಲಿ ನಿಮ್ಗೆ ಈ ಥರದ್ದೆಲ್ಲ ತುಂಬ ಇದು ಒಳ್ಳೆ ಇದು ಆರ್ಗ್ಯಾನಿಕಲ್ಲಿ ಸಿಗುತ್ತೆ. ಇದರಿಂದ ಕಿಚಡಿ ಮಾಡೋಣ. ನೋಡಿ ಫ್ರೆಂಡ್ಸ್, ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೊಗೊಳ್ಳೋಣ. ಇದು ಹಾಫ್ ಕೆ ಜಿ ಇದೆ ನೋಡಿ, ಒಂದು ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ನೋಡಿ, ಎಲ್ಲ ತರ್ತರಿ ಇದು ಮಾಡಿದ್ದಾರೆ ಅವರು. ಇದರಲ್ಲಿ ಹೆಸರುಬೇಳೆನೂ ಸೇರಿಕೊಂಡಿದೆ. ಎಲ್ಲ ಥರದ ಸಿರಿಧಾನ್ಯಗಳ ಜೊತೆ ಹೆಸರುಬೇಳೆನೂ ಸೇರಿಸಿದ್ದಾರೆ. ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್ಸ್, ಇದನ್ನು ವಾಶ್ ಮಾಡೋದೇನು ಬೇಡ, ಇದಾಗುತ್ತೆ. ಬ ಸ್ವಲ್ಪ ಇದು ಪುಡಿ ಪುಡಿ ಇದೆ ಅಲ್ವಾ, ಎಲ್ಲ ವೇಸ್ಟ್ ಆಗುತ್ತೆ. ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಕಿದ್ದೀನಿ, ಇದು ನೂರು ಗ್ರಾಮ್ ಅಷ್ಟು ಹಾಕಿದ್ದೀನಿ. ಇದು ಸಿರಿಧಾನ್ಯಗಳದ್ದು ಇದು ಮಿಕ್ಸ್ ಒಂದು ಅರ್ಧ ಲೀಟ್ರ್. ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಾಕೋಣ. ಅರ್ಧ ಲೀಟ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈಗ ಉಪ್ಪು ಆಮೇಲೆ ಸೇರಿಸ್ಕೊಳ್ಳೋಣ. ಇದನ್ನು ಒಂದು ಎರಡು ವಿಷಿಲ್ ಕೂಗಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು ಎರಡು ವಿಷಿಲ್ ಹಾಕ್ಸ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕಿಬಿಟ್ಟು ಪ್ರೆಷರ್ ಕುಕ್ಕರ್ಗೆ ಇದು ಎಲ್ಲ ಸೇರಿಸಿದ್ರು ಅವರೇನೆ, ಜೀರಿಗೆ ಮತ್ತು ಇದು ಹೆಸರುಬೇಳೆ, ಸಾಮೆ, ಸಜ್ಜೆ ಮತ್ತು ನವಣೆ ಇದನ್ನೆಲ್ಲನೂ ಅವರೇ ಸೇರಿಸಿದ್ದಾರೆ ತರ್ತರಿ ಮಾಡಿಬಿಟ್ಟು. ಹಾಗಾಗಿ ಎರಡು ವಿಷಿಲ್ ಹಾಕ್ಸ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಬಿಟ್ಟು ಬಾಣಲಿ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಮೀಡಿಯಮ್ ಸೈಜು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದುದ್ದ, ಒಂದು ಕ್ಯಾರೆಟು, ಒಂದು ಏಳೆಂಟು ಇದು ಬೀನ್ಸ್ ಈ ರೀತಿ ಮಧ್ಯೆ ಮಧ್ಯೆ ಕ ಇದು ಸೀಳ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಹಸಿ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ, ಇರಲಿಲ್ಲ ಅದನ್ನು ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಒಂದು ಎರಡು ಎಸ್ಲು ಇದು ಕರಿಬೇವಿನ ಸೊಪ್ಪು, ಗೋಡಂಬಿ ಚೂರು ಒಂದು ಒಂದು ಸ್ಪೂನಷ್ಟು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ನೋಡಿ, ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಕಾಲು ಸ್ಪೂನ್ ಗರಂ ಮಸಾಲ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಎರಡನ್ನೂ ಸೇರಿಸ್ಕೊಳ್ಳೋಣ. ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ.
ಎಣ್ಣೆ ಕಾದಿದೆಯಾ ನೋಡೋಣ, ಸ್ವಲ್ಪ ಕಾಯಬೇಕು. ಸೌಂಡ್ ಕಮ್ಮಿ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರ ಜೀರಿಗೆ ಆಲ್ರೆಡಿ ಸೇರಿಸಿದ್ದಾರೆ ಅವರು ಮಿಕ್ಸಲ್ಲಿ, ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸೇರಿಸ್ಕೊಳ್ಳೋಣ, ಹಸಿಮೆಣಸಿನ್ಕಾಯಿ, ಇದು ಕರ್ಬೇವಿನ ಸೊಪ್ಪು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬಟ್ ಹೆಲ್ತ್ಗೂ ಒಳ್ಳೆ ಒಳ್ಳೇದಿದು. ಎಲ್ಲ ಮಿಲೆಟ್ಸು ಮಿಕ್ಸ್ ಮಾಡಿರ್ತಾರೆ ಫ್ರೆಂಡ್ಸ್. ಈಗ ಇದು ಸೇರಿಸ್ಕೊಳ್ಳೋಣ, ಬೀನ್ಸು ಕ್ಯಾರೆಟು ಸೇರಿಸ್ಕೊಳ್ಳೋಣ. ಸ್ವಲ್ಪ ಮೆತ್ತಗಾಗಲಿ. ಹಾಂ ನೋಡಿ ಫ್ರೆಂಡ್ಸ್, ಇದು ಗೋಡಂಬಿ ಸೇರಿಸ್ಕೊಳ್ಳೋಣ, ಮರ್ತೋಗ್ಬಿಟ್ಟೆ, ಈಗ ಸೇರಿಸ್ಕೊಳ್ಳೋಣ. ಸಣ್ಣ ಸಣ್ಣ ಚೂರು ಮಾಡಿ ಹಾಕಿದ್ದೀನಿ, ಬಾಯಿಗೆ ಸಿಗುತ್ತಲ್ವ, ಅದು ಚೆನ್ನಾಗಿರುತ್ತೆ. ಈಗ ನೋಡಿ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ಳೋಣ, ಟೊಮೆಟೊ ಸೇರಿಸ್ಕೊಳ್ಳೋಣ. ಸ್ವಲ್ಪ ಮೆತ್ತಗಾಗಲಿ. ನೋಡಿ ಫ್ರೆಂಡ್ಸ್, ಈಗ ಈ ಮೂರು ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಮೂರನ್ನು ಸೇರಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಮೆತ್ತಗಾಗಿದೆ, ಸಾಕಿಷ್ಟು ಅಂದರೆ ಕುಕ್ಕರ್ ಓಪನ್ ಮಾಡೋಣ. ತಣ್ಣಗಾಗಿದೆ ನೋಡಿ, ಇಲ್ಲಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಬೆಂದಿದೆ. ಒಂದು ನೂರು ಗ್ರಾಮ್ ಅಷ್ಟು ಹಾಕಿದ್ದೆ, ಒಂದು ಎರಡು ಕಾಲು ಲೀಟ್ರಿಗಿಂತ ಒಂಚೂರು ಜಾಸ್ತಿ ನೀರು ಹಾಕಿದ್ದೆ. ಈಗ ಇನ್ನು ಸ್ವಲ್ಪ ಸೇರಿಸ್ಕೊಳ್ಳೋಣ ಕೊಳ್ಳೋಣ ಬಾಣಲಿಗೆ ಸೇರಿಸ್ಕೊಂಬಿಡೋಣ. ಈಗ ನೀರು ಹಾಕೋಣ ಒಂದು ಸ್ವಲ್ಪ. ಫ್ರೆಂಡ್ಸ್, ಈಗ ಇನ್ನೊಂದು ಕಾಲು ಲೀಟ್ರ್ ನೀರು ಸೇರಿಸ್ಕೊಳ್ಳೋಣ. ಈಗ ಮತ್ತೆ ಕಾಲು ಲೀಟ್ರ್ ಹಾಕ್ತಾಯಿದ್ದೀನಿ, ಸಾಕು ನೋಡೋಣ. ಮತ್ತೆ ಏನಾದರೂ ಕಮ್ಮಿ ಅನಿಸಿದ್ರೆ ಹಾಕ್ಕೊಳ್ಳೋಣ.
ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಬೇಯಲಿ ಒಂದು ಐದು ನಿಮಿಷ ಬೇಯಲಿ. ಉಪ್ಪು ಹಾಕೋಣ. ಈಗ ನೀರಿನ್ನೂ ಒಂದು ಸ್ವಲ್ಪ ಸೇರಿಸ್ಬೇಕು. ಹಾಕಿರಲಿಲ್ಲ ಫ್ರೆಂಡ್ಸ್, ಬೇಯುವಾಗ ಹಾಕಿರಲಿಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಳ್ಳೋಣ ನೀರು. ಬೇಯೋಷ್ಟೊತ್ತಿಗೆ ಸ್ವಲ್ಪ ಗಟ್ಟಿಯಾಗುತ್ತೆ. ಒಟ್ಟು ಒಂದು ಲೀಟ್ರಷ್ಟು ನೀರು ಹಾಕಿದ್ದೀನಿ ನಾನು ಫಸ್ಟು ಬೇಯಲಿಕ್ಕೆ. ಮತ್ತು ಈಗ ಒಗ್ಗರಣೆ ಆದಮೇಲೆ ಎಲ್ಲ ಒಟ್ಟು ಸೇರಿ ಇದು ನೀರು ಒಂದು ಲೀಟ್ರಷ್ಟು ಹಾಕಿದ್ದೀನಿ. ನೋಡಿ, ನಾನು ಹಾಕಿದ್ದೆಷ್ಟು, ಒಂದೇ ಒಂದು ಕಪ್ಪು, ಒಂದು ನೂರು ಗ್ರಾಮ್ ಅಷ್ಟು ಇಷ್ಟಾಗಿದೆ. ನೋಡಿ ಫ್ರೆಂಡ್ಸ್, ಆಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ. ಇದಕ್ಕೆ ಯಾವಾಗಲೂ ಫ್ರೆಂಡ್ಸ್ ಸ್ವಲ್ಪ ಇದನ್ನು ತೆಳುಗೆ ಮಾಡ್ಕೊಳ್ಳಿ ಈ ರೀತಿ, ಯಾಕಂದ್ರೆ ತುಂಬ ಗಟ್ಟಿ ಮಾಡಬೇಡಿ, ಯಾಕಂದರೆ ಇದು ತಣ್ಣಗಾದ್ಮೇಲೆ ಗಟ್ಟಿ ಆಗೋಗುತ್ತೆ. ಯಾವಾಗಲೂ ಕಿಚಡಿ ಸ್ವಲ್ಪ ತೆಳುನೇ ಇರಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಇದ್ರದ್ದು ಕಿಚಡಿದು, ಸಾರಿ, ಸಿರಿಧಾನ್ಯಗಳದ್ದು ಕಿಚಡಿ ನೋಡಿ. ನೀವೊಂದ್ಸರಿ ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೆಲ್ಲ ನಿಮಗೆ ಈ ಥರದ್ದೆಲ್ಲ ಬೇಕು ಅನಿಸಿದ್ರೆ ಇದು ಮೆಟ್ರೋ ಸ್ಟೇಷನ್ ಇದೆ ಅಲ್ವಾ ಮಲ್ಲೇಶ್ವರಮಲ್ಲಿ, ಅದರ ಆಪೋಸಿಟ್ ಗ್ರೀನ್ ಪತ್ ಅಂದ್ಬಿಟ್ಟಿದೆ. ಅಲ್ಲಿ ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅರಿಶಿನ ಪುಡಿ ಆಗ್ಬೋದು, ಸಾಂಬಾರು ಪೌಡ್ರು, ಮತ್ತು ಎಲ್ಲನೂ ಆರ್ಗ್ಯಾನಿಕ್ ಬೆಲ್ಲ ಎಲ್ಲನೂ, ಎಣ್ಣೆ ಎಲ್ಲನೂ ಅಷ್ಟೇ, ಗಾಣದ ಎಣ್ಣೆ ಎಲ್ಲ ಪ್ಯೂರ್ ತುಂಬ ಚೆನ್ನಾಗಿ ಕೊಡ್ತಾರೆ ಅವರು. ಒಂದ್ಸರಿ ಬೇಕಾದರೆ ಟ್ರೈ ಮಾಡಿ. ಏನು ಮೆಟ್ರೋ ಸ್ಟೇಷನ್ ಇದೆಯೋ ಅದರ ಆಪೋಸಿಟೇ ಇದೆ ಗ್ರೀನ್ ಪತ್ ಅಂದ್ಬಿಟ್ಟು. ಅಲ್ಲಿ ಈ ಥರದ್ದೆಲ್ಲ ಸಿಗುತ್ತೆ, ಈ ಸಿರಿಧಾನ್ಯಗಳೆಲ್ಲನೂ ಎಲ್ಲ, ಇದು ಕೆಂಪಕ್ಕಿ ಅದರದ್ದು ಹಿಟ್ಟು ಪ್ರತಿಯೊಂದು ಸಿಗುತ್ತೆ ಅಲ್ಲಿ. ನಿಮಗೆ ಬ್ರೌನ್ ಶುಗರಿಂದ ಹಿಡ್ಕೊಂಡು ಎಲ್ಲ ಸಿಗುತ್ತೆ ಅಲ್ಲಿ. Okay, thank you friends.